ಎಲ್ರಿಗೂ ನಮಸ್ಕಾರ ಮೊನ್ಲೈನಾಗಿ ಮಾಧ್ಯಮ ಮತಗಳಿಗೆ ಪತ್ರಕರ್ತರಿಗೆ ಟಿ ವಿ ಮೀಡಿಯಾ ಪತ್ರಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೆ ನನ್ನ ನಿರ್ಮಾಪಕರಿಗೆ ನಮಸ್ಕಾರಗಳು ನನ್ನ ಸಹ ನಟರಿಗೆ ನನ್ನ ಸಹ ನಟಿಗೆ ನನ್ನ ನಿರ್ದೇಶಕರಿಗೆ ಹಾಗೂ ಗೆಲುವರೆ ಅದಕ್ಕೂ ನಮಸ್ಕಾರ ಆಗಲೇ ಕಂಟೆಂಟ್ ರಿಲ್ ಟ್ರೈಲರ್ನಲ್ಲಿ ಆದಷ್ಟು ಸಿನಿಮಾ ಬಗ್ಗೆ ಹೇಳಿದ್ದೆ ಇವತ್ತು ನಾವು ಆ್ಯಕ್ಚುಲಿ ನಿರ್ಮಾಪಕರಿಗೆ ಗೊತ್ತಿರಲಿಲ್ಲ ಅವರೇ ಲಾಂಚ್ ಮಾಡ್ತಾರೆ ಟ್ರೈಲರ್ ಅಂದ್ಬಿಟ್ಟರೆ ಅದು ನಾನು ನಮ್ಮ ನಿರ್ದೇಶಕರು ಪ್ಲಾನ್ ಮಾಡಿದ್ದು ಏಕೆಂದರೆ ಒಬ್ಬ ನಿರ್ಮಾಪಕ ಅನ್ನದಾತ ಸೊ ನಮಗೆ ಈ ಸಿನಿಮಾ ಕೊಟ್ಟಂಥ ಅನ್ನದಾತ ಆರು ಜನ ಸೊ ಅದಕ್ಕೆ ಅವ್ರ ಕೈಯಲ್ಲಿ ನಮ್ಮ ಟ್ರೈಲರ್ನ ಲಾಂಚ್ ಮಾಡಬೇಕು ಅನ್ನೋದು ನಮ್ಮ ಆಸೆ ಇತ್ತು ಸೊ ಹಾಗೆ ಇವತ್ತು ಅವರ ಒಂದು ಕೈಯಿಂದ ನಾವು ಟ್ರೈಲರ್ನ ಲಾಂಚ್ ಮಾಡಿದ್ದೀವಿ ಆಮೇಲೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ರಂಜಿನಿ ಸೊ ಎಲ್ಲರೂ ಅನ್ಕೋತಾರೆ ಥ್ರಿಲ್ಲರ್ ಇದೊಂದು ಥ್ರಿಲ್ಲರು ಇದೊಂದು ಹಾರರು ಅಂತ ಆ್ಯಕ್ಚುಲಿ ನೋಡೋಕೆ ಹೋದ್ರೆ ಪಕ್ಕಾ ಸೆಂಟಿಮೆಂಟ್ಸ್ ಥ್ರಿಲ್ಲರ್ ಇದೆ ಹಾರರು ಇದೆ ಅದ್ರ ಜೊತೆಗೆ ತುಂಬ ಸೆಂಟಿಮೆಂಟು ಇದೆ ನೀವೆಲ್ಲ ನೋಡಿದ್ರು ಹಾಗೆ ತಾಯಿ ಬಗ್ಗೆ ಒಂದು ಸಾಂಗ್ ಮಾಡಿದ್ದಾರೆ ಸಾಧು ಕೋಕಿನಾದ್ರು ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ ನನ್ನ ಮೊದಲನೇ ಸಿನಿಮಾಗೆ ಅವರು ನಾನು ಅವರು ನನಗೆ ಮ್ಯೂಸಿಕ್ ಕೊಟ್ಟಿದ್ದು ಡೆಡ್ಲಿ ಸೋಮಾ ಆ ಸಿನಿಮಾ ನೀವೆಲ್ಲ ನೋಡಿದ್ದೀರ ಅದರಲ್ಲಿ ಹೇಗೆ ಆ ಮ್ಯೂಸಿಕ್ ಇಂಪ್ಯಾಕ್ಟ್ ಇತ್ತು ಅಂತ ಪ್ರತಿಯೊಬ್ಬರು ಗೊತ್ತು ನಾನು ಅದರಲ್ಲಿ ಆ್ಯಕ್ಚುಲಿ ಆ್ಯಕ್ಟೇ ಮಾಡಲಿಲ್ಲ ಆ ಪಿಕ್ಚರಲ್ಲಿ ಅವ್ರು ಮ್ಯೂಸಿಕಿಂದ ಇರ್ತಿದ್ರು ಹಾಗೆ ಡೆಡ್ಲಿ ಟೂನು ಅಷ್ಟೇ ನಾನೇನು ಆ್ಯಕ್ಟ್ ಮಾಡಲಿಲ್ಲ ಮ್ಯೂಸಿಕಿಂದ ಲಿಫ್ಟ್ ಮಾಡಿದ್ರು ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ನನ್ನ ಮೋಸ್ಟ್ ಫೇವ್ರೆಟ್ ಸಿನಿಮಾ ಇದೆಗಾರಿಕೆ ಅದರಲ್ಲಿ ಕೊಟ್ಟಂಥ ಸಾಂಗು ಇವತ್ತಿಗೂ ನನಗೆ ಎಲ್ಲೇ ಹೋದರೂ ಅದು ಒಂದೇ ಸಾಂಗ್ ಪ್ಲೇ ಮಾಡ್ತಾರೆ ನೀನು ಮುಗಿಯೋದು ಮೌನ ಅಂತ ಸೊ ಹಾಗೆ ನನ್ನ ಸಿನಿಮಾದಲ್ಲಿ ನನ್ನ ನನಗೆ ತುಂಬ ಇಷ್ಟ ಆಗಿರುವಂಥ ಸಿನಿಮಾಗಳು ನನ್ನ ಪ್ರೇಕ್ಷಕರಿಗೆ ಇಷ್ಟ ಆಗಿರುವಂಥ ಸಿನಿಮಾಗಳಲ್ಲಿ ಮುಖ್ಯ ಪಾತ್ರ ನಿರ್ವಹಿಸಿರೋರು ನಮ್ಮ ಸಾಧುಕೋಟ ಸರ್ ಸೊ ಹಾಗೆ ಇವತ್ತು ನಾವು ಡಿಸೈಡ್ ಮಾಡ್ಬೇಕಾದ್ರೆ ಸಿನಿಮಾ ಯಾರು ಇದಕ್ಕೆ ಮ್ಯೂಸಿಕ್ ಮಾಡೋದು ಚೆನ್ನಾಗಿದೆ ಅಂತ ತಕ್ಷಣ ನನಗೆ ಬಂದಿದ್ದು ಒಂದೇ ಒಂದು ಹೆಸರು ತಲೆ ಇರೋದು ಸಾಧು ಸರ್ ಸೊ ಹಾಗೆ ನಾವೆಲ್ಲ ಅವ್ರನ್ನ ಹೋಗಿ ಕೇಳ್ಕೊಂಡಿದ್ದಕ್ಕೆ ಇವತ್ತು ಬರಬೇಕಾಗಿತ್ತು ಬಟ್ ಅವರು ಫೈನಲ್ ಮಿಕ್ಸಲ್ಲಿ ಬ್ಯುಸಿ ಇದ್ದಾರೆ ಸೊ ಹಾಗಾಗಿ ಅವರು ಆಗಲಿಲ್ಲ ಸೊ ಹೀಗೆ ಸಾಧು ಕೋಟಲ ಸರ್ ಅವರಿಗೆ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಎರಡನೇದಾಗಿ ನಮ್ಮ ಡಿ ಒ ಒ ಪಿ ಅಂತ ಹೇಳ್ತಾರೆ ಬಹಳ ಜನ ಅದು ತಪ್ಪು ಒ ಸಿ ಡೈರೆಕ್ಟರ್ ಆಫ್ ಸಿನಿಮಾಟೋಗ್ರಫಿ ಡೈರೆಕ್ಟರ್ ಆಫ್ ಫೋಟೋಗ್ರಫಿ ಅಂತ ಹೇಳ್ತಾರೆ ಡೈರೆಕ್ಟರ್ ಆಫ್ ಸಿನಿಮಾಟೋಗ್ರಫಿ ನಮ್ಮ ಲೀಲಾ ಇಲ್ಲ ಅವರಿಗೆ ಥ್ಯಾಂಕ್ ಯು ವೆರಿ ಮಚ್ ಏಕೆಂದರೆ ಅವರ ಒಂದು ಈ ಸಿನಿಮಾದಲ್ಲಿ ಆಫ್ಟರ್ ಮ್ಯೂಸಿಕ್ ಇಟ್ ಇಸ್ ಗೋಯಿಂಗ್ ಟು ಬಿ ದ ಸಿನಿಮಾಟೋಗ್ರಫಿ ಅದು ಅತ್ಯದ್ಭುತವಾಗಿ ಅವರು ಸೆರೆ ಹಿಡಿದಿದ್ದಾರೆ ಸೊ ಹಾಗೆ ನಮ್ಮ ಎಡಿಟರ್ ಅರ್ಜುನ್ ಅವರು ಪ್ರತಿಯೊಬ್ಬರು ನಮ್ಮ ತಂಡ ಕೆಲಸವನ್ನು ಸಮಾನಿಟ್ಟು ಹೊಟ್ಟೆಲ್ಲ ಇಲ್ಲೇ ಕೂತಿದ್ದಾರೆ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ನನ್ನ ನಿರ್ದೇಶಕರು ನನ್ನ ಪರ್ಸನಲ್ ಸ್ಟಾಫ್ ನನ್ನ ಕಾಂತಾನವರೆಗೂ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಆಮೇಲೆ ಇನ್ನೊಂದು ಧನ್ಯವಾದ ಹೇಳೋಕ್ಕೆ ಅಂದರೆ ನನ್ನ ನಿರ್ಮಾಪಕರಿಗೆ ನಾಲ್ಕನೇ ತಾರೀಕು ನಾನು ಹುಟ್ಟಿದಾಗ ಸೊ ಮೂರನೇ ತಾರೀಕು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೆ ಸೊ ಅದು ನನಗೆ ಕೊಟ್ಟಿರುವಂಥ ಒಂದು ಅತ್ಯದ್ಭುತ ಜಿಮ್ ಅಂತ ಥ್ಯಾಂಕ್ ಯು ಸರ್ ನನಗೆ ನನ್ನ ಈ ಸರಿ ಹುಟ್ಟುವುದಕ್ಕೆ ಒಂದು ಅತ್ಯದ್ಭುತವಾದ ಒಂದು ಸಿನಿಮಾವನ್ನು ಕೊಟ್ಟಿದ್ದೀರ ಅದನ್ನು ನಾನು ಜನಗಳಿಗೆ ಕೊಟ್ಟು ನನ್ನ ಕಡೆಯಿಂದ ಅವರಿಗೆ ಕೊಟ್ಟು ಅವ್ರ ಕಡೆಯಿಂದ ನನ್ನ ಹುಟ್ಟು ಹೋಗೋಕ್ಕೆ ಆಶೀರ್ವಾದಗಳನ್ನು ಅವ್ರು ಕೊಟ್ಟು ಸಿನಿಮಾವನ್ನು ಒಂದು ಬಂದು ನೋಡಿ ಎಂಜಾಯ್ ಮಾಡಿ ಸಕ್ಸಸ್ ಫೇಲಿಯರ್ ನನ್ನ ಕೈಲಿಲ್ಲ ಸಿನಿಮಾ ಎಲ್ಲ ಅವ್ರಿಗೆ ಧಕ್ಕೆಗೆ ಆಗ್ತಾ ಇದೀವಿ ಅವರು ಬಂದು ಸಿನಿಮಾವನ್ನ ನೋಡಿ ಒಂದು ಛಾಪ್ ಓದ್ತಿದ್ದಾರೆ ಸಿನಿಮಾ ಗ್ಯಾರಂಟಿ ಚೆನ್ನಾಗಿ ಏಕೆಂದರೆ ನನಗೆ ತುಂಬ ಅದರ ಮೇಲೆ ಒಂದು ಇದೆ ಈ ಸಿನಿಮಾ ಮೇಲೆ ಆ್ಯಂಡ್ ಡೆಫಿನೆಟ್ಲಿ ಲೇಡೀಸಿಗೆ ತುಂಬ ಇಷ್ಟ ಆಗುತ್ತೆ ಸಿನಿಮಾ ಅದಂತೂ ಗ್ಯಾರಂಟಿಡು ಲೇಡೀಸ್ ಬಂದು ದಯವಿಟ್ಟು ಸಿನಿಮಾವನ್ನು ನೋಡಿ ನೀವಂತೂ ಖಂಡಿತ ಇಷ್ಟಪಡ್ತೀರ ಸಿನಿಮಾನ ಸೊ ಹೀಗೆ ಸಿನಿಮಾ ಬಗ್ಗೆ ನಾನು ಹೇಳಿದ್ದು ನನ್ನ ಕಂಗೂರು ಸಿನಿಮಾ ಬಗ್ಗೆ ಮತ್ತು ಈ ಒಂದು ವೇದಿಕೆ ಮೇಲೆ ಇನ್ನೊಂದನ್ನು ಭಾಳ ಸ್ಪಷ್ಟತೆ ಮಾಡಬೇಕು ಅಂತ ನನಗೆ ಅನ್ನಿಸ್ತು ಅದನ್ನು ನನ್ನ ನಿರ್ದೇಶಕರು ಅವರು ನಾನು ಇಲ್ಲ ಸರ್ ಹೇಳಿ ಅಂತ ನಾವು ಹೇಳಿದ್ರು ನನ್ನ ಕೆಲವು ಯೂಟ್ಯೂಬ್ ಮಿತ್ರರು ಇಲ್ಲಿ ಬಂದಿದ್ದಾರೆ ಭಾಳ ವರ್ಷಗಳ ಹಿಂದೆ ಒಂದು ಚಿಕ್ಕದಾಗ ಒಂದು ಕಾಂಟ್ರವರ್ಸಿ ಆಗಿತ್ತು ನಿಮಗೆಲ್ಲ ಗೊತ್ತಿದೆ ಅವ್ರ ಜೊತೆ ನನ್ನ ಮುಂದುವರೆದ ಅಧ್ಯಾಯ ಚಿತ್ರ ರಿಲೀಸ್ ಆದಾಗ ಕೆಲವರು ಯೂಟ್ಯೂಬರ್ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದರು ಸೊ ಅವ್ರ ವಿರುದ್ಧ ನಾನು ಸ್ವಲ್ಪ ಹಾರ್ಷಾಗಿ ಮಾತಾಡಿದ್ದೆ ಅದು ಬರೀ ಕೆಲವರು ಯೂಟ್ಯೂಬರ್ಸ್ ಬಗ್ಗೆ ಮಾತಾಡಿದ್ದೆ ಅದನ್ನು ಕೆಲವ್ರು ಏನು ಮಾಡಿದ್ರು ನಾನು ಎಲ್ಲ ಯೂಟ್ಯೂಬರ್ಸ್ ಬಗ್ಗೆ ಮಾತಾಡಿದ್ದೀನಿ ಅಂದ್ಬಿಟ್ಟು ಅದನ್ನು ಭಾಳ ದೊಡ್ಡದಾಗಿ ಪ್ರೊಜೆಕ್ಟ್ ಮಾಡಿಬಿಟ್ಟು ಯೂಟ್ಯೂಬರ್ಸಲ್ಲಿ ಬಹಳಷ್ಟು ಜನಕ್ಕೆ ನನ್ನ ಮೇಲೆ ಒಂದು ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯ ಹುಟ್ಟಿತ್ತು ಅದನ್ನು ಈ ವೇದಿಕೆ ಮೇಲೆ ಕ್ಲಿಯರ್ ಮಾಡೋದಕ್ಕೆ ಹೇಳ ನಾನು ತುಂಬ ಇಷ್ಟಪಡ್ತೀನಿ ಅವತ್ತು ನಾನು ಮಾತಾಡಿದ್ದು ಕೆಲವು ಯೂಟ್ಯೂಬರ್ಸ್ ಬಗ್ಗೆ ಎಲ್ಲ ಯೂಟ್ಯೂಬರ್ಸ್ ಬಗ್ಗೆ ನಾನು ಮಾತಾಡಲಿಲ್ಲ ಹಾಗೆ ಮಾತಾಡಿದರೆ ನಾನು ಕೆಲವು ಯೂಟ್ಯೂಬರ್ಸ್ ಮಿತ್ರರು ಇಲ್ಲಿ ಬರ್ತಾ ಇರಲಿತ್ತು ಸೊ ದಯವಿಟ್ಟು ಕೆಲವರಿಗೆ ನಾನು ಅದನ್ನು ಆರ್ಷಾಗಿ ಮಾತಾಡಿದ್ದೀನಿ ಇವತ್ತಿಗೂ ನಾನು ಅದಕ್ಕೆ ಬತ್ತಾ ಯಾಕೆಂದರೆ ಅವ್ರು ಮಾಡಿದ್ದು ತಪ್ಪು ಅದಕ್ಕೆ ನಾನು ಇವತ್ತಿಗೂ ಅದನ್ನು ಹೇಳ್ತೀನಿ ಅವ್ರು ತಪ್ಪು ಅಂತ ಅದು ಎಲ್ರಿಗೂ ಅಂತ ಹೇಳಲಿಲ್ಲ ದಯವಿಟ್ಟು ಅದನ್ನು ಇವತ್ತು ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ ಸೊ ಎಲ್ರಿಗೂ ಅಂತ ಹೇಳಲಿಲ್ಲ ನಾನು ಕೆಲವರು ಅಂತ ಹೇಳಿದ್ದು ಸೊ ಆ ಕೆಲವರಿಗೆ ಬಿಟ್ಟು ಇನ್ನಿಕ್ಕಿದವರಿಗೆ ಅರ್ಟ್ ಆಗಿದ್ರೆ ದಯವಿಟ್ಟು ನನಗೆ ಕ್ಷಮಿಸಿ ನಾನು ಏಕೆಂದರೆ ನಾವು ಇವತ್ತು ಎಲ್ಲರೂ ಕೈ ಹಿಡ್ಕೊಂಡು ನಾವು ಸಿನಿಮಾಗಳನ್ನ ಮುಂದಕ್ಕೆ ಮುಂದುವರ್ಗ ಮುಂದುವರಿಸಬೇಕಾಗುತ್ತೆ ಯಾಕೆಂದರೆ ಇವತ್ತು ಓ ಟಿ ಟಿ ಇರೋ ಒಂದು ಸಂದರ್ಭದಲ್ಲಿ ನಮ್ಮ ಚಿತ್ರಗಳಿಗೆ ಕರ್ನಾಟಕದಲ್ಲಿ ಅಲ್ಲ ನಮ್ಮ ಕನ್ನಡದಲ್ಲಿ ಥಿಯೇಟರ್ಗಳಿಗೆ ಯಾರು ಬರ್ತಾ ಇಲ್ಲ ಸೊ ಹಾಗೆ ನಮ್ಮ ಯೂಟ್ಯೂಬ್ ಮಿತ್ರರು ಎಲ್ಲರೂ ಅದನ್ನು ನಮ್ಮ ಜೊತೆ ಸೇರಿ ಅದನ್ನು ನಮಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ ಸೊ ಈ ವೇದಿಕೆ ಮೇಲೆ ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಇದ್ದೆ ಅದನ್ನು ಕ್ಲಿಯರ್ ಮಾಡಿದ್ದೀನಿ ಸೊ ದಯವಿಟ್ಟು ಎಲ್ರಿಗೂ ಅಂತ ನಾನು ಹೇಳಿಲ್ಲ ಕೆಲವರು ಅಂತ ಹೇಳಿದ್ದು ಸೊ ಹಾಗೆ ಅದನ್ನು ಕ್ಲಿಯರ್ ಮಾಡಿದ್ದೀನಿ ತರ್ಕೋತೀನಿ ದಯವಿಟ್ಟು ಹರ್ಟ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ ಹಾಗೆ ನನ್ನ ಸಿನಿಮಾ ಕಾಂಗ್ರೋಗೆ ದಯವಿಟ್ಟು ನಿಮಗೆಲ್ಲ ಸಪೋರ್ಟ್ ಬೇಕು ಎಂದು ಸಪೋರ್ಟ್ ಮಾಡಿ ನಮ್ಮ ಸಿನಿಮಾವನ್ನು ಬೆಳೆಸಿ ಕನ್ನಡ ಚಿತ್ರಗಳನ್ನು ಬೆಳೆಸಿ ಉಳಿಸಿ って感じ。